ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿದ್ದ ಆರೋಪಿಗೆ 20 ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ಹಾಗೂ 25,000 ರು ದಂಡ ವಿಧಿಸಿ ಹಾಸನದ ಪೋಕ್ಸೊ ವಿಶೇಷ ನ್ಯಾಯಾಲಯ ಕಠಿಣ ತೀರ್ಪು ನೀಡಿದ್ದು, ಇದು ಸಮಾಜಕ್ಕೆ ಎಚ್ಚರಿಕೆಯ ಸಂದೇಶವಾಗಬೇಕು ಎಂದು ಪೋಕ್ಸೊ ನ್ಯಾಯಾಲಯದ ವಿಶೇಷ ಅಭಿಯೋಜಕರಾದ ಶ್ರೀನಿವಾಸ್ ಗೌಡ ಹೇಳಿದರು. ಕೋರ್ಟ್ ಆವರಣದಲ್ಲಿ ಗುರುವಾರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಶ್ರವಣಬೆಳಗೊಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಕ್ರೈಂ ಸಂಖ್ಯೆ 139/21 ಹಾಗೂ ಸ್ಪೆಷಲ್ ಕೇಸ್ 71/22 ಸಂಬಂಧಿಸಿದ ಪ್ರಕರಣವನ್ನು ಹಾಸನದ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಸಲಾಗಿತ್ತು. ವಿಚಾರಣೆಯಲ್ಲಿ ಆರೋಪಿಯು ಸಂತ್ರಸ್ತೆ ಬಾಲಕಿಯ ಮೇಲೆ ಅತ್ಯಾಚಾರ ನಡೆಸಿರುವುದು ಸ್ಪಷ್ಟವಾಗಿ ಸಾಬೀತಾದ ಹಿನ್ನೆಲೆಯಲ್ಲಿ ಗೌರವಾನ್ವಿತ ನ್ಯಾಯಾಧೀಶರಾದ ದೇವರಾಜ್ ಅವರು ಆರೋಪಿಗೆ 20 ವರ್ಷಗಳ ಕಠಿಣ ಶಿಕ್ಷೆ ವಿಧಿಸಿದ್ದಾರೆ. ಜೊತೆಗೆ ಸರ್ಕಾರದಿಂದ 7 ಲಕ್ಷ ರುಗಳ ಸಂತ್ರಸ್ತೆ ಕುಟುಂಬಕ್ಕೆ ಪರಿಹಾರ ಕೂಡ ನೀಡಬೇಕೆಂದು ಆದೇಶ ಮಾಡಿದೆ ಎಂದು ಮಾಹಿತಿ ನೀಡಿದರು. ಆರೋಪಿ ತನ್ನ ಪತ್ನಿಯ ಚಿಕ್ಕಪ್ಪನ ಮಗಳಾದ ಸಂತ್ರಸ್ತೆ ಬಾಲಕಿಯನ್ನು ಮನೆಯಲ್ಲೇ ಕೆಲಸ ಇದೆ ಎಂದು ಸುಳ್ಳು ಹೇಳಿ ತನ್ನ ಮನೆಗೆ ಕರೆದುಕೊಂಡು ಹೋಗಿ ನಂಬಿಸಿ ಅತ್ಯಾಚಾರ ಎಸಗಿದ್ದಾನೆ. ಈ ಕೃತ್ಯದ ಪರಿಣಾಮವಾಗಿ ಬಾಲಕಿ ಗರ್ಭಿಣಿಯಾಗಿದ್ದು, ಈಗ ಆಕೆಗೆ ಒಂದು ಚಿಕ್ಕ ಮಗು ಕೂಡ ಇದೆ ಎಂದು ವಿವರಿಸಿದರು. ಇಂತಹ ಅಮಾನವೀಯ ಹಾಗೂ ನೀಚ ಕೃತ್ಯಗಳಿಗೆ ನ್ಯಾಯಾಲಯ ನೀಡಿರುವ ಈ ತೀರ್ಪು ಅತ್ಯಾಚಾರಿಗಳಿಗೆ ಸಿಂಹಸ್ವಪ್ನವಾಗಬೇಕು ಎಂದರು. ಇಂತಹ ತೀರ್ಪುಗಳನ್ನು ಸಮಾಜದ ಎಲ್ಲರೂ ಸ್ವಾಗತಿಸಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿಯ ದುಷ್ಕೃತ್ಯಗಳು ಮತ್ತೆ ಮರುಕಳಿಸದಂತೆ ತಡೆಯಲು ಸಮಾಜದ ಎಲ್ಲಾ ವರ್ಗದವರು ಸಹಕರಿಸಬೇಕೆಂದು ಅವರು ಮನವಿ ಮಾಡಿದರು. ಅತ್ಯಾಚಾರ ನಡೆದಿದ್ದರೂ ಪ್ರಕರಣಗಳಲ್ಲಿ ಅನೇಕ ಸಂತ್ರಸ್ತರು ಮುಜುಗರ ಮತ್ತು ಭಯದಿಂದ ಹೊರಗೆ ಬಂದು ದೂರು ನೀಡಲು ಹಿಂಜರಿಯುತ್ತಾರೆ. ಆದರೆ ಪೋಕ್ಸೊ ವಿಶೇಷ ನ್ಯಾಯಾಲಯದಲ್ಲಿ ಇನ್ ಕ್ಯಾಮೆರಾ ವಿಚಾರಣೆ ನಡೆಸಲಾಗುತ್ತಿದ್ದು, ಸಂತ್ರಸ್ತರು ಯಾವುದೇ ನಾಚಿಕೆ ಅಥವಾ ಮುಜುಗರ ಪಡದೆ ಧೈರ್ಯವಾಗಿ ಸತ್ಯಾಂಶವನ್ನು ನ್ಯಾಯಾಲಯದ ಮುಂದೆ ಹೇಳಬಹುದು ಎಂದರು. ಸತ್ಯವನ್ನು ಧೈರ್ಯವಾಗಿ ಹೇಳಿದರೆ ಮಾತ್ರ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ದೊರೆಯುತ್ತದೆ ಮತ್ತು ಸಮಾಜದಲ್ಲಿ ಶಾಂತಿ ಹಾಗೂ ನ್ಯಾಯ ಸ್ಥಾಪನೆಯಾಗುತ್ತದೆ ಎಂದು ಶ್ರೀನಿವಾಸ್ ಗೌಡ ಅಭಿಪ್ರಾಯಪಟ್ಟರು. ಈ ತೀರ್ಪು ಮಕ್ಕಳ ಮೇಲಿನ ಲೈಂಗಿಕ ಅಪರಾಧಗಳನ್ನು ಸಮಾಜ ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಪರಿಗಣಿಸಬೇಕು ಎಂಬುದಕ್ಕೆ ಸ್ಪಷ್ಟ ಸಂದೇಶ ನೀಡಿದರು. ಕಾನೂನಿನ ಭಯದಿಂದಲೇ ಇಂತಹ ಅಪರಾಧಿಗಳಿಗೆ ತಡೆಯಲು ಸಾಧ್ಯ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ.
ಮಗುಗೊಂದು ಚಿಕ್ಕ ಮಗುನೂ ಸಹ ಇದೆ. ಇದು ಸಮಾಜಕ್ಕೆ, ಈ ತೀರ್ಪು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಆಗಬೇಕು. ಅತ್ಯಾಚಾರ ಮಾಡೋ ಅಂಥ ಅತಿಕ್ರಮಿಗಳಿಗೆ ಇದೊಂದು ಹಾಸನದ ವಿಶೇಷ ನ್ಯಾಯಾಲಯದಲ್ಲಿ ತೀರ್ಪು ನೀಡಿರೋದು ಅತ್ಯಾಚಾರಿಗಳಿಗೆ ಒಂದು ಸಿಂಹ ಸ್ವಪ್ನವಾಗಿದೆ. ಇಂಥ ತೀರ್ಪನ್ನು ಸಮಾಜದಲ್ಲಿ ಎಲ್ಲರೂ ಸಹ ಸ್ವಾಗತಿಸಿ, ಇಂಥ ಕೃತ್ಯಗಳು ನಡೆದಂತೆ ಎಲ್ಲರೂ ಸಹ, ಸಮಾಜದ ಎಲ್ಲರೂ ಸಹ ಸಹಕರಿಸಿ ಇಂಥ ಕೃತ್ಯಗಳನ್ನ ತಡೆಗಟ್ಟಬೇಕು, ತಡೆಗಟ್ಟುವುದರಲ್ಲಿ ಯಶಸ್ವಿ ಆಗಬೇಕು ಅಂತೇಳಿ ಈ ತೀರ್ಪನ್ನು ನಾನು ಅಭಿಯೋಜಕನಾಗಿ ಸ್ವಾಗತಿಸ್ತೇನೆ, ನ್ಯಾಯಾಲಯದ ತೀರ್ಪನ್ನು.
ಕೆಲವರು ಕೋರ್ಟಿಗೆ ಬರಲ್ಲ, ಕೆಲವು ಘಟನೆ ಸಖತ್ ನಡೆದಿದೆ, ಇನ್ನೂ ಇದಾವೆ. ಅದು ಕೋರ್ಟ್ ಎದುರ್ತಾರೆ, ನಾಚ್ಕೊಂಡು ಅಥವಾ ಏನೋ ಒಂದು.
ಇದರಲ್ಲಿ ಕೆಲವು ಸಂತ್ರಸ್ತ ಬಾಲಕಿಯರು ನ್ಯಾಯಾಲಯದಲ್ಲಿ ಬಂದು ತಮ್ಮ ಮೇಲೆ ನಡೆದಂಥ ಅತ್ಯಾಚಾರವನ್ನು ಹೇಳೋದ್ರಲ್ಲಿ ನಾಚ್ಕೋತಾರೆ ಅಂತ ಹೇಳ್ಬಿಟ್ಟು ಅದಕ್ಕೆ ವಿಶೇಷ ನ್ಯಾಯಾಲಯದಲ್ಲಿ ಅದನ್ನು ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಮುಖಾಂತರ ನಡೆಸ್ತಾ ಇದೆ. ಅದರಲ್ಲಿ ಹೇಳೋದನ್ನು ಯಾರೂ ಸಹ ನಾಚ್ಕೋಬಾರ್ದು, ಅಲ್ಲಿ ಯಾರೂ ಸಹ ಇರಲ್ಲ, ಮುಜುಗರ ಪಟ್ಕೋಬಾರ್ದು. ಏನು ತಮ್ಮ ಮೇಲೆ ಅತ್ಯಾಚಾರ ನಡೆದಿದೆ ಅದನ್ನು ಧೈರ್ಯವಾಗಿ ನ್ಯಾಯಾಲಯದ ಮುಂದೆ, ನ್ಯಾಯಾಧೀಶರ ಮುಂದೆ ಹೇಳಿದ್ರೆ ಇಂಥ ಅತಿಕ್ರಮಿಗಳಿಗೆ ಶಿಕ್ಷೆ ಹೆಚ್ಚಾಗಿ ಸಮಾಜದಲ್ಲಿ ಶಾಂತಿ ನೆಲೆಸುತ್ತೆ ಅಂತೇಳಿ ಹೇಳೋಕ್ಕೆ ಬಯಸ್ತೇನೆ.
ನಿಮ್ಮ ಹೆಸರು?
ಶ್ರೀನಿವಾಸ ಗೌಡ ಅಂತೇಳಿ, ವಿಶೇಷ ಅಭಿಯೋಜಕರು, ಪೋಕ್ಸೊ ನ್ಯಾಯಾಲಯ, ಹಾಸನ.
Srinivas, TV 46 news Kannada, Hassan.
You are watching TV 46 News Kannada.